ಎಸ್, ಬೀದರ್ ಜಿಲ್ಲೆಗೆ ನಶಾಮುಕ್ತ ಭಾರತ ಅಭಿಯಾನದ ಅಂಗವಾಗಿ ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಬೀದರ್ ಜಿಲ್ಲೆಗೆ ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಇವಾಗ ಖುದ್ದಾಗಿ ಅವರು ನಮ್ಮ ಜೊತೆ ಇರುವಂಥದ್ದು. ಸರ್, ಇವತ್ತಿನ ಯುವಕರು ನಶಾಯಲ್ಲಿ ಭಾಗಿಯಾಗಿದ್ದಾರೆ, ಅವ್ರನ್ನ ಹೊರತರುವಂಥ ನಿಟ್ಟಿನಲ್ಲಿ ಇನ್ನು ಸರ್ಕಾರಗಳು ಯಾವ ರೀತಿಯ ಕೆಲಸಗಳನ್ನ ಮಾಡಬೇಕು ಸರ್?
ಈ ಸರ್ಕಾರ ಯಾಕ್ರಿ ಸ್ವಂತನೇ ತರಬೇಕು, ಹೊರ ತರ ಅವ್ರ ತಂದೆ ತಾಯಿ ತರಬೇಕು, ನೀನು ತರಬೇಕು. ಸಮಾಜ ಎಲ್ಲ ಸರ್ಕಾರದ ಮೇಲೆ ಇರೋದಿಲ್ಲ, ಸರ್ಕಾರ ಸಮಾಜದಿಂದನೇ ಸರ್ಕಾರ ಇರ್ತತೆ.
ಓಕೆ
ಸರ್ಕಾರ ಕಾನೂನುಗಳು ಮಾಡ್ತವೆ, ಬಟ್ ಅದನ್ನ ಉಲ್ಲಂಘನೆ ಮಾಡ್ತಕ್ಕಂಥದ್ದು ನಾವೇ ನಿಜ ಜೀವನದಲ್ಲಿ ಮಾಡ್ತೀವಿ. ನೀವು ಪಕ್ಕದಲ್ಲಿ ಯಾರೋ ಡ್ರಗ್ ಕುಡಿಯೋದು ನೋಡ್ತಾರೆ, ನೀವು ಸುಮ್ಮನೆ ಇರ್ತೀರಿ, ನಾವು ಸುಮ್ಮನೆ ಇರ್ತೀವಿ. ನಮ್ಮ ಅಣ್ಣ ತಮ್ಮರು ನಮಗೆ ಪರಿಚಯ ಇದ್ದವರು ಸಪ್ಲೈ ಮಾಡ್ತಿರ್ತಾರೆ, ನಾವು ಸುಮ್ಮನೆ ಕೂತ್ಕೊಳ್ತೀವಿ. ಈ ಥರದ್ನೆಲ್ಲ ಈ ನಶಾಮುಕ್ತ ಭಾರತ, ಡ್ರಗ್ ಝೀರೋ ಮಾಡ್ಬೇಕಂತಂದರೆ ಪ್ರತಿಯೊಬ್ಬರೂ ಸಹಕಾರ ಭಾಳ ಬೇಕಾಗತ್ತೆ. ಲಕ್ಷಾಂತರ ಲಕ್ಷಾಂತರಷ್ಟು ಡ್ರಗ್ ಡ್ರಗ್ ಈ ದೇಶದಲ್ಲಿ ಬರ್ತಾ ಇದೆ. ಸೊ ಸಾರ್ವಜನಿಕರು ಕೂಡ ಅಷ್ಟೇ ಹುಷಾರಾಗಿರಬೇಕು, ತಂದೆ ತಾಯಿಗಳು ಹುಷಾರಿರಬೇಕು. ಯಾವ ತಂದೆ ತಾಯಿ ಬಂದು ಒಂದು ಕಂಪ್ಲೇಂಟು ಕೊಡಲ್ಲ. ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಈ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗ್ಬೇಕಂತಂದರೆ ಭಾಳಷ್ಟು ಪರಿಶ್ರಮ ಮಾಡಬೇಕು. ಯಾಕಂದರೆ ಈ ದೇಶದಲ್ಲಿ ಆಲ್ರೆಡಿ ಮೂವತ್ತು ಪರ್ಸೆಂಟ್ಗೂ ಹೆಚ್ಚು ಯುವಕರು ಆಲ್ರೆಡಿ ಡ್ರಗ್ಸ್ ಡ್ರಗ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಇದು ಭಾಳ ಒಂದು ದೊಡ್ಡ ಸಮಸ್ಯೆ ಆಗ್ತಕ್ಕಂಥದ್ದು ಇದೆ. ಅದ್ರ ಬಗ್ಗೆ ನಾವು ಯಾರು ಮಾತನಾಡ್ತಾ ಇಲ್ಲ. ಅದಕ್ಕಾಗಿ ಅವೇರ್ನೆಸ್ಗೆ ನನಗೊಂದು ಅವಕಾಶ ಸಿಕ್ತು, ನಾನು ಬಂದು ಮಾತನಾಡ್ತಾ ಇದ್ದೇನೆ.
ಸರ್, ಇವತ್ತು ಬೀದರ್ ಜಿಲ್ಲೆಯಲ್ಲಿ ಮರಾಠ ಸಮಾಜದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಸರ್. ಇನ್ನು ಸಂಘಟನೆಯ ದೃಷ್ಟಿಯಿಂದನಾ ಅಥವಾ ಈ ಎಲ್ಲ ಜನರನ್ನ ಸೇರಿಸಿ ಒಂದು ಒಗ್ಗಟ್ಟು ಮೂಡಿಸ್ಬೇಕಂತ ಏನು ಪ್ಲ್ಯಾನ್?
ಮತ್ತು ನೀನು ಹೇಳಿ ಸಂಘಟನೆ ದೃಷ್ಟಿಯಪ್ಪ, ಅವ್ರು ಕರೆದಿದ್ದಾರೆ, ಸಮಾಜದ ಮುಖಂಡರುಗಳೆಲ್ಲ ಕರೆದಿದ್ದಾರೆ, ಪ್ರೀತಿಪೂರ್ವಕವಾಗಿ ಕರೆದಿದ್ದಾರೆ.
ಓಕೆ
ಅವ್ರ ಅಭಿಮಾನಕ್ಕೆ, ಅವ್ರ ಪ್ರೀತಿಗೆ ಪಾತ್ರನಾಗಿ ಇಲ್ಲಿ ಬಂದಿದ್ದೇನಪ್ಪ.
ಓಕೆ ಸರ್, ಪ್ರಸ್ತುತ ತಮ್ಮ ಇಲಾಖೆಯ ಕೆಲಸಗಳು ಉತ್ತಮ ರೀತಿಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಸಾಗ್ತಾ ಇದೆ. ಇನ್ನು ಇನ್ನು ಕೆಲವೊಂದು ನ್ಯೂನತೆಗಳು ಇದೆ ಅಂತ ಅನ್ನೋದು ಸಾರ್ವಜನಿಕರ ಇದು ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಎಲ್ಲಿವರೆಗೆ ಸೂರ್ಯಚಂದ್ರ ಇರ್ತಾನೆ ಅಲ್ಲಿವರೆಗೆ ನ್ಯೂನತೆ ಇದ್ದೇ ಇರ್ತವೆ. ಎಲ್ಲ ಇಲಾಖೆಯಲ್ಲಿ ಇರ್ತವೆ, ಎಲ್ಲ ಸರ್ಕಾರದಲ್ಲಿ ಇರ್ತದೆ, ಸ್ವಂತನೂ ಇರ್ತದೆ. ಅದರಲ್ಲಿ ಬದಲಾವಣೆ ತರಬೇಕು, ಇನ್ನೂ ಹೆಚ್ಚಿನ ಪಾರದರ್ಶಕತೆ ಆಗಬೇಕು, ಟ್ರಾನ್ಸ್ಪರೆನ್ಸಿ ತರಬೇಕೆಂಬುದು ಇನ್ನೂ ಕೆಲಸ ಭಾಳಷ್ಟು ಮಾಡೋದಿದೆ, ಮಾಡ್ತೀವಪ್ಪ.
ಎಸ್, ಇದಾಗಿತ್ತು ಸಚಿವ ಸಂತೋಷ್ ಲಾಡ್ ಅವರ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka news, Bidar.